ಈ ಪ್ರಶ್ನೆ ಯಾಕೆ ಅಂದರೆ ಸರ್, ಸ್ವಲ್ಪ ಕಮ್ಯುನಿಟೀಸ್ನಲ್ಲಿ ಬೇಗ ಮದುವೆ ಆಗಿದ್ರೆ that is one of the indicators of backwardness.
ಆಯ್ತು. ಹಾಂ.
ಸಮೀಕ್ಷಾ ದಿನದಂದು ವಿದ್ಯಾ ವಿದ್ಯಾಭ್ಯಾಸದ ವಿವರಗಳು ಸರ್.
ಹಾಂ, ಹೇಳಿದ್ರು.
ಎಸ್ ಸರ್. ಸರ್ಕಾರದಲ್ಲಿ ಪಡೆದಂಥ ಉದ್ಯೋಗ ಸೌ ಸೌಲಭ್ಯಗಳು ಸರ್.
ಏನಿಲ್ಲ.
ನಾನು
Please sir. Group A, group B, group C ಅನ್ವಯಿಸುವುದಿಲ್ಲ ಸರ್.
ಅನ್ವ ಅನ್ವಯಿಸುವುದಿಲ್ಲ. ನೀವು ಕಲ್ಕಲ್.
ಪಡೆದ ಶೈಕ್ಷಣಿಕ ಸೌಲಭ್ಯಗಳು ಸರ್.
ನೀವು ಪ್ರೆಸ್ ಮಾಡಿ ಅದನ್ನು.
ಎಸ್ ಸರ್, ಎಸ್ ಪಶುಸಂಗೋಪನೆ, ಇಂಜಿನಿಯರಿಂಗ್
ಏನಿಲ್ಲ ನೋಡ್ರಿ.
ಯಾವುದೂ ಇಲ್ಲ ಸರ್.
ಮಕ್ಕಳದ್ದು ಬೇರೆ ಇದೆ.
ಇಲ್ಲ, ಮಕ್ಕಳು ಸರ್. ವಸತಿ ಶಾಲೆ ಸೌಲಭ್ಯಗಳೇನಾದ್ರು ಪಡ್ಕೊಂಡಿದ್ದೀರಾ ಸರ್ ವಿದ್ಯಾಭ್ಯಾಸ ಟೈಮಲ್ಲಿ?
ಇಲ್ಲ, ಇಲ್ಲ, ಇಲ್ಲ.
ಮೀಸಲಾತಿಯಿಂದ ಯಾವುದಾದ್ರು ಸೌಲಭ್ಯಗಳನ್ನು ಪಡ್ಕೊಂಡಿದ್ದೀರಾ ಸರ್?
ಇಲ್ಲ.
ನೀವು ಭಾರತ ಸಂವಿಧಾನ ಅನುಚ್ಛೇದ ತ್ರೀ ಸೆವೆಂಟಿ ಒನ್ ಜಿ ಅಡಿಯಲ್ಲಿ ಬರ್ತೀರಾ ಹೈದರಾಬಾದ್ ಕರ್ನಾಟಕ?
ಇಲ್ಲ, ಇಲ್ಲ, ಇಲ್ಲ.
ನೀವು ಹಾಲು ಹಾಲಿ ಕೆಲಸ ಮಾಡುತ್ತಿದ್ದೀರಾ ಸರ್? ವರ್ಕಿಂಗ್ ಇದ್ದೀರಾ ತಾವು?
Public servant.
Yes sir, ಅದು ಎಸ್ ಆಗುತ್ತೆ.
ಹೌದು. ಒಂಚೂರು ಹಿಂದೆ ತಗೊಂಡು.
ಮಾಸಿಕ ವೇತನ ಸ್ವ ಸ್ವಂತ ಉದ್ಯೋಗ,
ಸೆಲ್ಫ್ ಎಂಪ್ಲಾಯ್ಮೆಂಟ್ ಬರ್ತದೆ.
ಸಮಾಜ ಮಾಧ್ಯಮಗಳನ್ನು.